ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಕಾಬೂಲಿ ಕಡಲೆ ಕಾಳಿನ ಪಲ್ಯ ಮಾಡೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಕೊಬ್ಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕಸೂರಿ ಮೇಥಿ, ಆಮೇಲೆ ಜೀರಿಗೆ, ಸಾಸಿವೆ, ಮಸಾಲೆ ಪುಡಿ, ಅರ್ಶಿಣ ಪುಡಿ, ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಷ್ಟು ಸಾಮಗ್ರಿಗಳು. ಮೊದಲು ಕಾಳನ್ನು ಬೇಯಿಸ್ಕೊಂಬಿಡೋಣ. ರಾತ್ರಿಯೇ ನೆನೆಸಿಟ್ಟಿರ್ಬೇಕು ಕಾಳನ್ನ, ಚೆನ್ನಾಗಿ ಬೆಂದ್ಕೊಳ್ಳುತ್ತಂದರೆ. ಈಗ ಕುಕ್ಕರ್ ಮುಚ್ಚಿಬಿಡೋಣ. ಅದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಅಂದರೆ ಕಾಳಲ್ಲಿ ಉಪ್ಪು ಸೇರ್ಕೊಂಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವಾಗ ಸ್ವಲ್ಪ ಕಾಳಿಗೆ ಅಡ್ಜಸ್ಟ್ ಆಗುವಷ್ಟು ಅಷ್ಟೇ ಸಾಕು. ಸ್ವಲ್ಪ ಹಾಕ್ಕೊಂಡು ಅದನ್ನು ಕೂಗಿಸ್ಕೊಳಕ್ಕಿಡೋಣ. ಇನ್ನೊಂದು ಸೈಡ್ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಅದು ಕೂಗುವಷ್ಟರಲ್ಲಿ ನಾವು ಈ ಕಡೆ ಮಿಕ್ಸಿ ಮಾಡ್ಕೊಂಬಿಡೋಣ. ಸ್ವಲ್ಪ ಕೊಬ್ಬರಿ ಹಸಿದಾದ್ರು ತೊಗೋಬೋದು, ಒಣದಾದ್ರೂ ತೊಗೋಬೋದು, ಯಾವ್ದು ಬೇಕಾದರೂ ತೊಗೋಬೋದು ನೀವು. ಕೊಬ್ಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಕಡ್ಡಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಕಡ್ಡಿ ಕಡ್ಡಿ ಯಾವುದೂ ವೇಸ್ಟ್ ಮಾಡೋದು ಬೇಡ, ಅದನ್ನೆಲ್ಲ ಹಾಕ್ಕೊಳ್ಳೋಣ. ಅಂದರೆ ಚೆನ್ನಾಗಿರುತ್ತೆ, ಘಮ ಘಮ ಚೆನ್ನಾಗಿರುತ್ತೆ ಅದು ಕಡ್ಡಿಯಲ್ಲಿ. ಆಮೇಲೆ ಇದು ಕೊತ್ತಂಬರಿಯಲ್ಲಿ ಸ್ವಲ್ಪ ಹೂ ಬಂದಿರುತ್ತಲ್ಲ, ಅದು ಇನ್ನೂ ಚೆನ್ನಾಗಿ ಬರ್ತೈತಿ ಘಮ. ಅದನ್ನು ನಾನು ಅದನ್ನೇ ಜಾಸ್ತಿ ತರೋದು. ಅಲ್ಲಿ ಅಂಗಡಿನಲ್ಲಿಯೂ ಹೂವಿರೋ ಕೊತ್ತಂಬರಿ ಕೇಳ್ತಾರಲ್ಲ, ಆಂಟಿ ಬಂದಿಲ್ವಾ, ಅಕ್ಕ ಬಂದಿಲ್ವಾ ಅಂತ ಕೇಳ್ತಿರ್ತಾರೆ. ಈಗ ಒಂದು ಸೈಡ್ ಒಗ್ಗರಣೆ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕಿಬಿಟ್ಟು ಮುಚ್ಚಿಬಿಡೋಣ ಮೊದಲು. ಇದಕ್ಕೆ ಮುಚ್ಚಿಬಿಟ್ರೆ ಅದರಲ್ಲೇ ಜೀರಿಗೆ, ಸಾಸಿವೆ, ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಘಮ ಬಿಟ್ಕೊಳ್ಳುತ್ತೆ. ಆಮೇಲೆ ಅದನ್ನು ತೆಗೆದ್ಬಿಟ್ಟೆಲ್ಲ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನೆಲ್ಲ ಎಣ್ಣೆಯಲ್ಲಿ. ಆಮೇಲೆ ಈಗ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅದು. ಇವಾಗ ಈ ಥರ ಕೆಂಪು ಕೆಂಪು ಚೆನ್ನಾಗಿ ಬೆಂದ್ಕೋಬೇಕದು, ಅಂದರೆ ಚೆನ್ನಾಗಿದಾಗುತ್ತೆ. ಈಗ ಸ್ವಲ್ಪ ಕರಿಬೇವು, ಒಂದೆರಡು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಹಾಕೋಣ. ಟೇಸ್ಟ್ ಚೆನ್ನಾಗಿರುತ್ತೆ ಅದು. ಮೆಣ್ಸಿಕಾಯಿ ಅದು ಪಲ್ಯ ಜೊತೆ ತಿನ್ನೋಕೆ ಬಂದರೆ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಈ ಟೊಮೆಟೊನು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಬಿಡೋಣ, ಚೆನ್ನಾಗಿರುತ್ತೆ. ಗ್ರೇವಿ ಒಳ್ಳೆ ನೀಟಾಗಿ ಬರ್ತೈತೆ, ಅದಕ್ಕೆ ರುಚಿಯಾಗಿರುತ್ತೆ ಗ್ರೇವಿ. ಅದಕ್ಕೆ ನಾನು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಬಿಟ್ಟಿದ್ದೀನಿ. ಇದು ಕೊಬ್ಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿ ಮಾಡಿದ್ದೆಲ್ಲ ಅದನ್ನು ಇದರೊಳಗೆ ಹಾಕಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಒಂದೊಂದಾಗಿ ಖಾರ ಪುಡಿ, ಮಸಾಲೆ ಪುಡಿ ಹಾಕ್ಕೊಂಡು ಹೋಗೋಣ. ಖಾರ ಪುಡಿ, ಅರ್ಶಿಣ ಪುಡಿ, ಮಸಾಲೆ ಪುಡಿ. ನಾ ಎಲ್ಲದಕ್ಕೂ ನಾನು ಮಾಡಿದ ಮನೆಯಲ್ಲಿ ಮಾಡಿದ ಮಸಾಲೆ ಪುಡಿಯನ್ನೇ ಯೂಸ್ ಮಾಡೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಬೇರೆ ಮಸಾಲೆ ಯಾವುದು ತರೋದಿಲ್ಲ, ಹೇಳಿದ್ದೀನಿ. ಒಂದು ಸತಿ ಆ ಮಸಾಲೆ ಪುಡಿ ಮಾಡೋದನ್ನು ಹಾಕ್ತೀನಿ ವಿಡಿಯೋನಲ್ಲಿ ನಾನು. ಹೀಗೆ ನೋಡ್ತಾ ನೋಡ್ತಾ ನಮ್ಮ ಚಾನಲ್ನ ಮುಂದುವರಿಸ್ತಾರ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಅದು ಮಿಕ್ಸಿನ ರುಬ್ಬಿದ ಮಿಕ್ಸಿ ಇರುತ್ತಲ್ಲ, ಅದರದ್ದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ನಮಗೆ ಗ್ರೇವಿ ಯಾವ ಹದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಕುದಿಸ್ಕೊಬೋದು. ಜಾಸ್ತಿ ಕೆಲವರು ಗ್ರೇವಿನ ಜಾಸ್ತಿ ಮಾಡ್ಕೊಂಡು ಅನ್ನಕ್ಕೂ ಕಲ್ಸ್ಕೊಂಡು ತಿಂತಿರ್ತಾರೆ, ಆ ಥರನೂ ಇಷ್ಟಪಡೋರು ಇರ್ತಾರೆ. ನಮ್ಗೆ ಬೇಡ ಅಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಬೋದು, ಬರೀ ಕಾಳು ಥರನೂ ಮಾಡ್ಕೊಬೋದು ನೀವು. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿ ಬೇಯಿಸ್ಕೊಂಡಿದ್ದೆ ಕಾಳು. ಅದು ಬೇಕಂದರೆ ನಾವು ಅದನ್ನೇ ಕಟ್ಟು ಬರುತ್ತಲ್ಲ, ಅದನ್ನ ರಸಮ್ ಮಾಡ್ಕೊಬೋದು ಅಂತ ನಾನು ನೀರು ಜಾಸ್ತಿ ಹಾಕ್ಕೊಂಡಿದ್ದೆ. ನೋಡಿ, ಕಾಳಿಗೆ ಇಷ್ಟು ಈ ಹದಕ್ಕೆ ಬೆಂದಿದ್ದರೆ ಸಾಕು, ಚೆನ್ನಾಗಿ ಬೆಂದಿದೆ ಕಾಳು. ಈಗ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಅದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈಗೆಲ್ಲನೂ, ಕೆಳಗಿಂದ ಮೇಲೆ ಕೆಳಗಿಂದ ಮೇಲೆ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ಕಸೂರಿ ಮೇಥಿನ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಮೇಲೆ ಕೊತ್ತಂಬರಿನ ಸ್ವಲ್ಪ ಈ ಥರ ಕೈಲೇ ಕಟ್ ಮಾಡಿ ಹಾಕಿದ್ರೂ ಚೆನ್ನಾಗಿರ್ತೈತೆ. ನಮ್ಮ ಕೈಗಳಲ್ಲಿ ಎಲ್ಲ ನರನಾಡಿಗಳ ಎಂಡಿಂಗ್ ಪಾಯಿಂಟ್ ಇರುತ್ತಲ್ಲಿ, ಹಾಗಾಗಿ ಕೈಲಿಂದ ಮಾಡಿದ್ದೆಲ್ಲ ತುಂಬ ರುಚಿ ಕೊಡುತ್ತೆ ಅಡುಗೆ. ಮನೆಯಲ್ಲೆಲ್ಲ ದೊಡ್ಡೋರು ಹೇಳೋರು ನಮ್ಮ ಮನೆಯಲ್ಲೆಲ್ಲ, ಹಾಗಾಗಿ ನಾನು ಯಾವಾಗ ಸ್ವಲ್ಪ ಕೈಲೇ ಹಾಕೋದು ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಪಲ್ಯ ರೆಡಿಯಾಗಿದೆ. ಬಿಸಿ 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 ಚಪಾತಿ ಅಥವಾ ಅನ್ನ ಅಥವಾ ರೊಟ್ಟಿ ಯಾವುದಕ್ಕೆ ಬೇಕಾದರೂ ತಿನ್ಬೋದು ನೀವು. ತುಂಬ ಟೇಸ್ಟಿಯಾಗಿದೆ. Thank you ನೋಡಿದ್ದಕ್ಕೆ.